ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು PSTR ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಹಿಂದಿನ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಇದು ಒಂದರಿಂದ ಐದನೇ ತರಗತಿ ಶಿಕ್ಷಕರಿಗೆ ಎರಡು ಸಾವಿರದ ಹದಿನೈದರ ಒಂದು ಪರೀಕ್ಷೆ ಪ್ರಶ್ನೋತ್ತರಗಳು. ಮತ್ತು ಈ ನಾಳೆಯಿಂದ ಒಂದು ಹೊಸ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ವಿದ್ಯಾಶಾರದೆ ವತಿಯಿಂದ ಹೊಸ ಬ್ಯಾಚ್ ಕೋರ್ಸ್ ಬಂದ್ಬಿಟ್ಟು ಪ್ರತಿದಿನ ಲೈವ್ ತರಗತಿಗಳು, ಅಧ್ಯಾಯವಾರು ಆನ್ಲೈನ್ ಟೆಸ್ಟು, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಮತ್ತು ಹಿಂದಿನ ಪರೀಕ್ಷೆಗಳ ಪ್ರಶ್ನೋತ್ತರಗಳು ಇರುತ್ತೆ. ಲೈವ್ ಕ್ಲಾಸ್ ಮಿಸ್ ಆದರೂ ರೆಕಾರ್ಡಿಂಗ್ ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ಈ ಒಂದು ಕೋರ್ಸು ನಿಮಗೆ T E T, G P S T R, H S T ಆರ್ಗೆ ಸಹಿತ ಯೂಸ್ ಆಗುವಂಥದ್ದು. ಟೀಚ್ಮೆಂಟ್ ಆ್ಯಪಲ್ಲಿ ಲೈವ್ ಕ್ಲಾಸಸ್ ಇರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿಗೆ ಈ ಒಂದು nine three eight zero eight five double zero seven six ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಒಂದು ಮೊದಲೇ ಪ್ರಶ್ನೆ ನೋಡೋಣ. ಸಂಸ್ಕೃತದ ಒಂದು ಪ್ರಸಿದ್ಧ ಕೃತಿ ಕುಮಾರ ಸಂಭವದ ಕರ್ತೃ. ನೋಡಿ, ಇದು ಎರಡ್ ಸಾವಿರದ ಹದಿನೈದರಲ್ಲಿ ಕೇಳಿರುವಂತ ಪ್ರಶ್ನೆ. ಕನ್ನಡ ರಿಲೇಟೆಡ್ ಇಪ್ಪತ್ತು ಕ್ವಶನ್ಸ್ ಕೇಳ್ತಾರೆ. ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಕುಮಾರ ಸಂಭವ ಇದರ ಕೃತಿಯ ಒಂದು ಕರ್ತೃ ಬಂದ್ಬಿಟ್ಟು ಇದಕ್ಕೆ ಸರಿಯಾದಂತ ಉತ್ತರ ಅದು ಕಾಳಿದಾಸ. ಕಾಳಿದಾಸ ಅನ್ನುವಂತ ಸರಿಯಾದಂತ ಉತ್ತರ. ನೋಡಿ, ಕಾಳಿದಾಸನ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ನೋಡ್ಬೇಕು ಅಂದ್ರ ಕಾಳಿದಾಸ ಒಬ್ಬ ಸಂಸ್ಕೃತದ ಪ್ರಸಿದ್ಧ ಕವಿಯಾಗಿದ್ದ ಮತ್ತು ಗುಪ್ತರ ಆಸ್ಥಾನದಲ್ಲಿ ನಾಟಕಕಾರ ಮತ್ತು ವಿದ್ವಾಂಸನಾಗಿದ್ದ. ಈತ ಅಭಿಜ್ಞಾನ ಶಾಕುಂತಲ, ರಘುವಂಶ, ಮೇಘದೂತ, ಕುಮಾರ ಸಂಭವ ಮುಂತಾದ ಒಂದು ಕಾದಂಬರಿಗಳನ್ನ, ನಾಟಕಗಳನ್ನ ಬರೆದಿದ್ದ. ಕಾಳಿದಾಸನ ಪ್ರಸಿದ್ಧ ಕೃತಿ ಅಭಿಜ್ಞಾನ ಶಾಕುಂತಲ, ವಿಶ್ವ ಪ್ರಸಿದ್ಧ ಕೃತಿ. ಇದರಲ್ಲಿ ಶಾಕುಂತಲ ಪಾತ್ರವನ್ನ ಅಮೋಘವಾಗಿ ಒಂದು ಕಟ್ಟಿಕೊಟ್ಟಿರುವುದನ್ನ ನಾವು ಕಾಣ್ತೀವಿ. ಇದಿಷ್ಟು ಒಂದು ಕಾಳಿದಾಸನ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ. ಈತ ಗುಪ್ತರ ಕಾಲದಲ್ಲಿದ್ದ ಕವಿಯಾಗಿದ್ದ, ನಾಟಕಕಾರನಾಗಿದ್ದ ಅನ್ನುವಂಥದ್ದು ನೋಡ್ತೀವಿ. ಇನ್ನು ಎರಡನೇ ಪ್ರಶ್ನೆ, ಗುಣಕ್ಕೆ ಮಚ್ಚರ ಉಂಟೆ ಎಂದು ಹೇಳಿರುವ ಪ್ರಸಿದ್ಧ ಕವಿ ಯಾರು ಅಂತ ಪ್ರಶ್ನೆ ಕೇಳ. ರನ್ನ, ಹರಿಹರ, ಪಂಪ, ಪೊನ್ನ. ನೋಡಿ, ಗುಣಕ್ಕೆ ಮಚ್ಚರ ಉಂಟೆ ಅಂತ ತಿಳ್ಕೊಂಡ ಹೇಳಿರುವಂತ ಕವಿ ಬಂದ್ಬಿಟ್ಟು ಅದು ಪಂಪ. ಪಂಪ ಹೇಳಿರುವಂತ ಒಂದು ಸಾಲಿದು. ಆತ ವಿಶೇಷವಾಗಿ ಒಂದು ಬನವಾಸಿಯಲ್ಲಿ ಇದ್ದ ಮತ್ತು ಪ್ರಮುಖವಾಗಿ ಆತನ ಕೃತಿಗಳು ಆದಿಪುರಾಣ, ಇದು ಆದಿನಾಥ ಮತ್ತು ಭರತನ ಕುರಿತು ಧಾರ್ಮಿಕ ಕಾವ್ಯ, ವಿಕ್ರಮಾರ್ಜುನ ವಿಜಯ, ಇದು ಪಂಪ ಭಾರತ ಅನ್ನುವಂಥ ಹೆಸರಿನಲ್ಲೂ ಸಹಿತ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಈತ ರತ್ನತ್ರಯರಲ್ಲೇ ಮೊದಲಿಗ. ಪಂಪ, ಪೊನ್ನ, ರನ್ನ ಇವರನ್ನ ರತ್ನತ್ರಯ ಅಂತ ಕರಿತೀವಿ. ಆಮೇಲೆ ರನ್ನ, ಪೊನ್ನ, ಜನ್ನ ಇವರನ್ನ ಕವಿ ಚಕ್ರವರ್ತಿಗಳು ಅಂತ ಕರಿತೀವಿ. ಮತ್ತು ನಾಡೋಜ ಅನ್ನುವಂಥ ಒಂದು ವಿಶೇಷವಾದಂಥ ಒಂದು ಬಿರುದು ಆದಿಕವಿ, ಅಗ್ರಕವಿ, ಕಲಿತವರ ಕಲ್ಪವೃಕ್ಷ ಅನ್ನುವಂಥ ಸಾಕಷ್ಟು ಬಿರುದುಗಳನ್ನ ಹೊಂದಿದ್ದ. ಈತನ ಎರಡು ಕಾವ್ಯಗಳು ಏನು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಅಂತ ಇದೆಯಲ್ಲ, ಅದರಲ್ಲಿ ವಿಶೇಷವಾಗಿ ಅನೇಕ ವಾಕ್ಯಗಳನ್ನು ಕಾಣ್ತೀವಿ. ಅರಂಕುಶಮೆಟ್ಟೊಡಂ ನೆನೆಯುವುದೆನ ಮನಂ ಬನವಾಸಿ ದೇಶಮ, ಬೆಳಗುವೇನಿಲ್ಲಿ ಲೌಕಿಕ ಮನಂ ಜೀನಾಗಮ, ಒಲಗಿಸಿ ಉಳುವುದೇ ಕಷ್ಟ ಇಳಾದಿ ನಾರದನ, ಚೆಲವೋಳ್ ದುರ್ಯೋಧನ ನನ್ನಿಯ ಓಳ್ ಇನಿಯ ತನ್ನ ಗುಂಡಿಯೋಳ್ ಭೀಮಸೇನ, ಮಾನವ ಜಾತಿ ತಾನೊಂದೇ ಬಲ. ಈ ರೀತಿ ಸಾಕಷ್ಟು ಪ್ರಸಿದ್ಧವಾದಂಥ ವಾಕ್ಯಗಳನ್ನ, ಲೋಕ ಪ್ರಸಿದ್ಧನ ಪಡೆದಿರುವಂತಹ ವಾಕ್ಯಗಳನ್ನ ನಾವು ಈತನ ಕೃತಿಗಳಲ್ಲಿ ಕಾಣಬಹುದು. ಇನ್ನು ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಇದು ಯಾರ ಕತೆ ಅಂತಕೊಂಡು ಕೇಳಿದರೆ ಕೃಷ್ಣನ ಕತೆ, ಭರತನ ಕತೆ, ಶಿವನ ಕತೆ, ರಾಮನ ಕತೆ. ನೋಡಿ, ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಈ ಒಂದು ಕೃಷ್ಣನ ಒಂದು ಕತೆ, ಕೃಷ್ಣ ಕತೆ ಅಂತಕೊಂಡು ಕರಿತೀವಿ. ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವಂತ ಒಂದು ಕೃತಿ. ಅದರ ಬಗ್ಗೆ ಈ ಕುಮಾರವ್ಯಾಸನ ಬಗ್ಗೆ ನಾವು ನೋಡ್ಬೇಕು ಅಂದ್ರೆ ವಿಶೇಷವಾಗಿ ಗದುಗಿನ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವಂಥದ್ದು ಆದಿಪರ್ವದಿಂದ ಗದಾಪರ್ವದವರೆಗೆ ಕೇವಲ ಹತ್ತು ಪರ್ವಗಳನ್ನ ಮಾತ್ರ ಕುಮಾರವ್ಯಾಸ ರಚಿಸಿದ್ದ. ಇನ್ನು ಉಳಿದ ಎಂಟು ಪರ್ವಗಳನ್ನ ತಿಮ್ಮಣ್ಣ ಕವಿ ಕೃಷ್ಣದೇವರಾಯನ ಒಂದು ಇಚ್ಛೆಯಂತೆ ಪೂರ್ಣಗೊಳಿಸಿರುವಂತದ್ದು ಕಾಣ್ತೀವಿ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಡೀ ಜಾಣರು ಮೆಚ್ಚುವಂತೆ ಎಂದು ಹೇಳುವ ಮೂಲಕ ಕೃಷ್ಣನನ್ನೇ ಕಥಾನಾಯಕನನ್ನಾಗಿ ಮಾಡಿಕೊಂಡು ಒಂದು ಭಕ್ತಿಯ ತೈಲದಲ್ಲಿ ಈ ಒಂದು ಕೃತಿಯನ್ನ ರಚಿಸಿರುವಂತ. ಅದಕ್ಕಾಗಿ ಆತ ಹೇಳ್ತಾನೆ, ಮೊದಲೇ ಒಂದು ಹೇಳುವಂತ, ಇನ್ನೂ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇದು ಬಾಮಿನಿ ಷಟ್ಪದಲ್ಲಿರುವಂತದ್ದು. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಅಂದ್ರೆ ಕೃಷ್ಣನ ಒಂದು ಕತೆ ಬಾಮಿನಿ ಷಟ್ಪದಲ್ಲಿರುವಂತದ್ದು, ವೀರರಸ ಪ್ರಧಾನವಾಗಿರುವಂತದ್ದು ಮತ್ತು ಇಲ್ಲಿ ಉತ್ತರ ಕುಮಾರನ ಪಾತ್ರವನ್ನ ಅತ್ಯಂತ ಅಮೋಘವಾಗಿ ರಚಿಸಿರುವಂತದ್ದು ಕಾಣ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಎದೆಗೆ ಬಿದ್ದ ಅಕ್ಷರ ಕೃತಿಯ ಕರ್ತೃ ಯಾರು? ನೋಡಿ, ಎದೆಗೆ ಬಿದ್ದ ಅಕ್ಷರ ನೋಡ್ಲೆ, ಆಕ್ಚುಲಿ ಕನ್ನಡ ಗ್ರಾಮರ್ ಕ್ವಶನ್ಸ್ ಕೇಳ್ತಾರೆ, ಸಾಹಿತ್ಯದ ಕ್ವಶನ್ಸ್ ಕೇಳ್ತಾರೆ, ಛಂದಸ್ಸು, ಅಲಂಕಾರ ಎಲ್ಲಾ ಪ್ರಶ್ನೆಗಳು ಬರ್ತವೆ. Devanur Mahadeva, S L Bhyrappa, Siddalingaiah, A R Manikant. ನೋಡಿ, ಎದೆಗೆ ಬಿದ್ದ ಅಕ್ಷರ ಅನ್ನುವಂತ ಒಂದು ಕೃತಿಯ ಕರ್ತೃ ಬಂದ್ಬಿಟ್ಟು ಪ್ರಸಿದ್ಧ ದಲಿತ ಕವಿ ದೇವನೂರ್ ಮಹಾದೇವ. ಇವರು ವಿಶೇಷವಾಗಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಹುಟ್ಟಿದ್ರು ಮತ್ತು ಸ್ಥಳ ಮೈಸೂರಿನ ದೇವನೂರು. ಕಾದಂಬರಿ ಬಂದ್ಬಿಟ್ಟು ಎರಡು ಪ್ರಸಿದ್ಧವಾದಂತ ಕಾದಂಬರಿ ಕಾಣ್ತೀವಿ, ಒಂದು ಕುಸುಮಬಾಲೆ, ಇನ್ನೊಂದು ಒಡಲ. ಸಾಕವನ ಪಾತ್ರವನ್ನ ಕಾಣ್ತೀವಿ. ಆಮೇಲೆ ಕಥಾ ಸಂಕಲನ ದ್ಯಾವನೂರು, ನೋಡು ಮತ್ತು ಕೋಡು, ಅನುವಾದ ಮಾಡಿರುವಂತದ್ದು ಗಾಂಧಿ ಮತ್ತು ಮಾವು. ಇವರಿಗೆ ಕುಸುಮಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಸಹಿತ ದೊರೆತಿರುವಂತದ್ದು. ಇದಿಷ್ಟು ದೇವನೂರು ಬಗ್ಗೆ ಅವರ ಸಂಪೂರ್ಣ ಬಗ್ಗೆ ಮಾಹಿತಿ.
ಮುಂದಿನ ಪ್ರಶ್ನೆ, ಇಂಚರ ಇದು ಕನ್ನಡದ ಯಾವ ಸಂಧಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಲೋಪಸಂಧಿ. ಲೋಪಸಂಧಿ ಅಂತ ಕರಿತೀವಿ. ಇದನ್ನ ನಾವು ಬಿಡಿಸಿ ಬರೆದಾಗ ಇನ್ನ ಪ್ಲಸ್ ಸರ, ಇಂಚರ, ಲೋಪಸಂಧಿ. ಇನ್ನ ಕಂಚಗಾರ ಈ ಪದದಲ್ಲಿ ಇರುವಂತಹದ್ದು ಯಾವುದು? ಕಂಚಗಾರ ಅನ್ನುವಂಥದ್ದು ವಿಶೇಷವಾಗಿ ಒಂದು ತದ್ದಿತ ಪ್ರತ್ಯಯವನ್ನ ಕಾಣ್ತೀವಿ. ಕಂಚಗಾರ ನೋಡಿ, ವಿಶೇಷವಾಗಿ ಈ ತದ್ದಿತಾಂತಗಳಲ್ಲಿ ನಾವು ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ ಅಂತ ಕರಿತೀವಿ. ನಾಮಪದಗಳ ಒಂದು ಕೊನೆಯಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿದಾಗ ಉಂಟಾಗುವಂತ ಒಂದು ನಾಮಪದಗಳ ಹೊಸ ಶಬ್ದಗಳಿಗೆ ತದ್ದಿತಾಂತಗಳು ಅಂತ ಕರಿತೀವಿ. ಬರಹಗಾರ, ಕನ್ನಡಿಗ, ಗುಣವಂತ, ಒಕ್ಕಲಿಗ, ಕಿವುಡು, ತೊದಲು, ದೂರದವರೆಗೆ, ಬಡತನ, ಮಾತಾಳಿ, ತನಗಾಗಿ ಇವೆಲ್ಲ ನೋಡಿ. ಇನ್ನು ಗಾರ, ಕಾರ, ವಂತ ಇತ್ಯಾದಿ ಪ್ರತ್ಯಯಗಳನ್ನ ತದ್ದಿತಾಂತ ಪ್ರತ್ಯಯಗಳು ಅಂತ ಕರಿತೀವಿ. ತದ್ದಿತಾಂತ ನಾಮದಲ್ಲಿ ಕನ್ನಡಿಗ, ಬರಹಗಾರ, ಧೈರ್ಯವಂತ. ತದ್ದಿತಾಂತ ಭಾವನಾಮದಲ್ಲಿ ತನ್ನ, ಇಕೆ, ಪು, ಮೇ ಅನ್ನುವಂಥವು ಬರ್ತಾವೆ. ಇಲ್ಲಿ ಬಡತನ, ಇಂಪು, ಕುರುಡು. ಇನ್ನು ತದ್ದಿತಾಂತ ಅವ್ಯಯದಲ್ಲಿ ವರೆಗೆ, ಮಟ್ಟಿಗೆ, ಓಸ್ಕರ ಅನ್ನುವಂಥ ಒಂದು ಪ್ರತ್ಯಯಗಳು ಬರ್ತವೆ. ರಾಮನಂತೆ, ಶಾಲೆಯವರೆಗೆ, ಬರುವ ತನಕ. ಈ ರೀತಿ ಮೂರು ಒಂದು ತದ್ದಿತಾಂತ ನಾಮ, ಭಾವನಾಮ, ಅವ್ಯಯಗಳನ್ನ ಕಾಣ್ತೀವಿ. ಇನ್ನು ವಿಶೇಷಣ ಅಂದ್ರೆ ಏನು? ವಿಶೇಷಣ ಅಂತ ನಾವು ಎದಕ್ಕೆ ಕರಿತೀವಿ ಅಂತ ತಿಳ್ಕೊಂಡು ಕೇಳಿದರೆ ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಗುಣವಾಚಕ ವಿಶೇಷಣ. ಗುಣವನ್ನ ಸೂಚಿಸುವಂತ ಪದಗಳನ್ನ ವಿಶೇಷಣ ಅಂತ ಕರಿತೀವಿ. ವಿಶೇಷಣಗಳಲ್ಲಿ ಐದು ಪ್ರಕಾರಗಳನ್ನು ಕಾಣ್ತೀವಿ. ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ನಾವು ನೋಡ್ಬೇಕು ಅಂದ್ರೆ ವಿಶೇಷವಾಗಿ ಐದು ಪ್ರಕಾರಗಳು. ಇಲ್ಲಿ ಒಂದು ಗುಣವಾಚಕ. ಗುಣವಾಚಕ ಅಂದ್ರೆ ವ್ಯಕ್ತಿ, ವಸ್ತು, ಪ್ರಾಣಿಗಳ ಗುಣ ಸ್ವಭಾವಗಳನ್ನ ತಿಳಿಸುವಂತ ಪದಗಳನ್ನ ಗುಣವಾಚಕ ಅಂತ ಕರಿತೀವಿ. ದೊಡ್ಡದು, ಚಿಕ್ಕದು, ಹಿರಿಯರು, ಕಿರಿಯರು, ಈ ರೀತಿ. ಇನ್ನು ಸಂಖ್ಯಾವಾಚಕಗಳು, ಸಂಖ್ಯೆಗಳನ್ನ ಒಳಗೊಂಡಿರುವಂತ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಇದ್ರೆ ಸಂಖ್ಯಾವಾಚಕಗಳು. ಅದರಲ್ಲಿ ಆನೆಯ ಅನ್ನುವಂಥ ಪದ ಕೊನೆಯಲ್ಲಿ ಸೇರಿತು ಅಂತಂದ್ರೆ ಮೂರನೆಯ, ನಾಲ್ಕನೆಯ, ಹತ್ತನೇ ಇವೆಲ್ಲ ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಬೇರೆ, ಸಂಖ್ಯೆಯ ವಾಚಕ ಬೇರೆ. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಪರಿಮಾಣವಾಚಕ, ಪರಿಮಾಣವನ್ನು ಸೂಚಿಸುವಂತ ಅಷ್ಟು, ಇಷ್ಟು, ಎಷ್ಟು ಹತ್ತಿಕೊಂಡು ಏನು ಅಳತೆ, ಗಾತ್ರವನ್ನು ಸೂಚಿಸ್ತಲ್ಲ ಅದು ಪರಿಮಾಣವಾಚಕ. ಇನ್ನು ಪ್ರಕಾರವಾಚಕದಲ್ಲಿ ಅಂತ, ಇಂತ, ಎಂತಹ, ಅಂತವನು ಈ ರೀತಿ ಇದ್ದು ಅಂದ್ರೆ ಪ್ರಕಾರವಾಚಕ. ಇನ್ನು ದಿಗ್ವಾಚಕಗಳಲ್ಲಿ ಒಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯನ ಇರುತ್ತೆ. ಎಂಟು ದಿಕ್ಕುಗಳನ್ನ ಸೂಚಿಸುವಂತದ್ದು ದಿಗ್ವಾಚಕ.
ಇನ್ನು ತಾನ್ ಎಂಬುದು ನೋಡಿ, ತಾನ್ ಎಂಬುದು ಯಾವ ಸರ್ವನಾಮ ಅಂತಕೊಂಡು ಕೇಳಿದ. ಸಂಬಂಧಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅದು ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ. ಪ್ರಮುಖವಾಗಿ ಮೂರು ಪ್ರಕಾರ ಸರ್ವನಾಮ ಕಾಣ್ತೀವಿ. ಒಂದು ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ. ಪುರುಷಾರ್ಥಕದಲ್ಲಿ ಮೂರು: ಉತ್ತಮ ಪುರುಷ, ಮಧ್ಯಮ ಪುರುಷ, ಆಮೇಲೆ ಪ್ರಥಮ ಪುರುಷ. ನೋಡಿ, ಉತ್ತಮ ಪುರುಷ. ಉತ್ತಮ ಪುರುಷದಲ್ಲಿ ವಿಶೇಷವಾಗಿ ನಾನು, ನಾವು. ಮಧ್ಯಮ ಪುರುಷದಲ್ಲಿ ನೀನು, ನೀವು. ಪ್ರಥಮ ಪುರುಷದಲ್ಲಿ ಅವನು, ಅವಳು, ಅದು, ಆಮೇಲೆ ಅವರು. ಈ ರೀತಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಪ್ರಶ್ನಾರ್ಥಕ ಸರ್ವನಾಮ ಅಂದ್ರೆ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ, ಏನು, ಏಕೆ, ಹೇಗೆ, ಈ ರೀತಿ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ. ಇನ್ನು ಆತ್ಮಾರ್ಥಕ ಜಸ್ಟ್ ಹೇಳಿದ್ವಿಲ್ಲ, ತನ್ನನ್ನು ತಾನೇ ಆತ್ಮಪೂರ್ವಕವಾಗಿ ಸಂಬೋಧಿಸಿಕೊಳ್ಳಲು ಬಳಸುವಂತ ಸರ್ವನಾಮ. ಇಲ್ಲಿ ತಾನು, ತಾವು ಅನ್ನುವಂಥ ಹೊಸಗನ್ನಡದಲ್ಲಿದ್ರ ತಾನು ಅನ್ನುವಂಥದ್ದು ಏಕವಚನವಾಗಿ ಹಳೆಗನ್ನಡದಲ್ಲಿ ಬಳಕೆಯಲ್ಲಿರುವಂಥ ತಾಮ್ ಮತ್ತು ತಾಮ್, ಇದು ಬಹುವಚನ. ಇನ್ನು ಸಾಗರ ಪುತ್ರ ಸಾರಿನ ಮಿತ್ರ, ಇದು ಒಂದು ಒಗಟು. ಇದನ್ನ ಯಾವ್ದಕ್ಕೆ ಕರಿತೀವಿ ಅಂದ್ರೆ ಸಾಗರ ಪುತ್ರ ಸಾರಿನ ಮಿತ್ರ, ಇದು ಯಾವ್ದಕ್ಕೆ ಕರಿತೀವಿ ಅಂತ ಅನ್ನುವಂತ ಕೇಳಿದರೆ ಉಪ್ಪು. ಉಪ್ಪು ನೋಡಿ ಸರಿಯಾದಂಥದ್ದು. ಕೆಲವೊಂದಿಷ್ಟು ನಾವು ಒಗಟುಗಳನ್ನ ನೋಡ್ಬೇಕು ಅಂದ್ರೆ ವಿಶೇಷವಾಗಿ ನೀರಿನಲ್ಲೇ ಹುಟ್ಟುತ್ತೆ, ನೀರಿನಲ್ಲಿ ಬೆಳೆಯುತ್ತೆ, ನೀರಿನಲ್ಲೇ ಸಾಯುತ್ತದೆ, ಅದು ಉಪ್ಪು. ಇನ್ನು ಗಿರಗಿರ ತಿರುಗುತ್ತದೆ, ಸುಸ್ತಾಗಿ ಬೀಳುತ್ತದೆ, ಬುಗುರಿ. ಇನ್ನು ಅಪ್ಪನ ಹಾಸಿಗೆ ಹಾಸಲಾರೆ, ಅವ್ವನ ಕಡುಬು ಎನಿಸಲಾರೆ, ನಾನು ಯಾರು? ಆಕಾಶ, ನಕ್ಷತ್ರ. ಅಪ್ಪನ ಹಾಸಿಗೆ ಅಂದ್ರೆ ಆಕಾಶ, ಅವ್ವನ ಕಡುಬು ಅಂದ್ರೆ ನಕ್ಷತ್ರ. ಅಕ್ಕ ತಂಗಿ ಮೂವರು ಕೆರೆಯಾಗಿ ಬಿದ್ರು, ಒಬ್ಬ ಮುಳುಗಿದಳು, ಒಬ್ಬಾಕೆ ತೇಲಿದಳು, ಒಬ್ಬಾಕೆ ಕರಗಿ ಹೋಗಿ ಹೋದಳು. ಅಂದ್ರೆ ಎಲೆ ಅಡಿಕೆ ಸುಣ್ಣ. ಕೊಂಡಿ ತಟ್ಟಿದ್ರೆ ಸಾಕು ಕುಂಡಿಯೆಲ್ಲ ಉರಿಯುತ್ತದೆ, ಅದು ಚೇಳು. ಕೈಯಲ್ಲಿ ಕಾಲಿಲ್ಲ, ಹೆಸರಲ್ಲಿ ದೆಸೆ ಇಲ್ಲ, ಆದ್ರೂ ಮನೆ ಬಿಟ್ಟು ಓಡೋಗ್ತಾನೆ, ಹಿಡಿಯಕ್ಕೆ ಮಾತ್ರ ಆಗೋದಿಲ್ಲ. ಸಾವು, ದೇಹ ಅಥವಾ ಆತ್ಮ. ಸಂತ್ಯಾಗಿಂದ ತರೋದು, ಮುಂದಿಟ್ಕೊಂಡು ಅಳೋದು, ಇದು ಉಳ್ಳಾಗಡ್ಡಿ. ಹೊಲದಲ್ಲಿ ಹುಟ್ಟೋದು, ಹೊಲದಲ್ಲೇ ಬೆಳೆಯೋದು, ಉಳುವಾಗ ಕಂಡು ನಗುವುದು, ಗರಿಕೆ ಹುಲ್ಲು. ಬಿಂಕದ ಸಿಂಗರಿಗೆ ಮೈಯೆಲ್ಲ ಉರಿ, ಮೆಣಸಿನಕಾಯಿ. ಅರಮನೆ ಇಲ್ಲದ ಮಹಾರಾಜ ಸೆರೆಮನೆಯಲ್ಲಿರುವನೇ ಸಿಂಹರಾಜ.
ಈ ರೀತಿ ಕೆಲವೊಂದಿಷ್ಟು ಒಗಟುಗಳು ಬರ್ತವೆ. ಇನ್ನು ಪ್ರಗತಿಶೀಲ ಸಾಹಿತ್ಯದ ತವರು ಮನೆ ಅಂತ ನಾವು ಯಾವುದನ್ನ ಕರಿತೀವಿ ಅಂದ್ಕೊಂಡು ಕೇಳಿದ್ದಾರೆ. ಅಮೆರಿಕ, ಜಪಾನ್, ಇಂಗ್ಲೆಂಡ್, ರಷ್ಯಾ. ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಒಂದು ರಷ್ಯಾ, ರಷ್ಯಾದಲ್ಲಿ ಇರುವಂಥದ್ದು ಪ್ರಗತಿಶೀಲ ಸಾಹಿತ್ಯ ತವರು. ಇವಿಷ್ಟು ಒಂದು P S T R exam ಅಲ್ಲಿ ಕೇಳುವಂತ ಒಂದು ಪ್ರಶ್ನೆಗಳು. ಹತ್ತು ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹತ್ತು ಪ್ರಶ್ನೆಗಳನ್ನ ನೋಡೋಣ. ಅದೇ ರೀತಿ ಒಂದು ನಾಳೆಯಿಂದ ಹೊಸ ಒಂದು ಬ್ಯಾಚ್ ಕೋರ್ಸ್ ಅನ್ನ ಆರಂಭಿಸ್ತಾ ಇದ್ದೀವಿ. ಒಂದು H S T R, G P S T R, P S T R ಮತ್ತು ಟಿ ಇ ಟಿ ಪರೀಕ್ಷೆಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯಿನ್ ಆಗಬೇಕಿದ್ದು ಅಂದರೆ ಒಂದು ಹೆಚ್ಚಿನ ಮಾಹಿತಿಗೆ ಒಂದು ಸಂಪರ್ಕ ಮಾಡ್ಬೋದು. ಪ್ರತಿದಿನ ಲೈವ್ ತರಗತಿಗಳಿರುವಂಥದ್ದು. ಹದಿನೈದು ನೂರು ರೂಪಾಯಿ ಇರುತ್ತೆ. ಇದು ನಾಲ್ಕು ತಿಂಗಳ ಒಂದು ಕೋರ್ಸು, ಮಾರ್ಚ್ ಹದಿನೈದರಿಂದ ಆರಂಭ ಆಗುವಂಥದ್ದು. ಟೀಚ್ಮೆಂಟ್ ಆ್ಯಪಲ್ಲಿ ಕ್ಲಾಸ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಮತ್ತು ಇಲ್ಲಿ ವಿಶೇಷವಾಗಿ ಈ ಒಂದು ಈ ಡಿ ಎಸ್ ಆರ್ ಟಿ ಪಠ್ಯ ಪಠ್ಯಪುಸ್ತಕಗಳನ್ನ ಸಂಪೂರ್ಣವಾಗಿ ಬಿಡಿಸ್ತೀವಿ ಮತ್ತು ಕ್ವಶನ್ ಆನ್ಸರ್ಗಳನ್ನ ಡಿಸ್ಕಷನ್ ಇರುತ್ತೆ, ಪೋಲ್ ಇರುತ್ತೆ, ಟೆಸ್ಟ್ಗಳನ್ನ ಕೊಡ್ತೀವಿ. ಮತ್ತು ನಿಮ್ಮದು ಲೈವ್ ಕ್ಲಾಸ್ ಮಿಸ್ ಆಗಿದ್ರೆ ರೆಕಾರ್ಡಿಂಗ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಒಂದು ಉಪಯುಕ್ತ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.